ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ವಿಡಿಯೋಗಳಲ್ಲೂ ತಿಳಿಸಿರುವಂತೆ ಇವತ್ತು ಕೂಡ ಒಂದು ಅದ್ಭುತವಾದ ಮನೆಮದ್ದನ್ನು ತಿಳ್ಕೊಳ್ಳೋಣ. ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ನಾವು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು, ಆರೋಗ್ಯ ಸಮಸ್ಯೆಯಿಂದ ಅಂತ ತಿಳ್ಕೊಳ್ಳೋಣ. ಸ್ನೇಹಿತರೆ, ಗದ್ದಕಟ್ಟು ಈ ಮಕ್ಕಳಿಗೆ ಇಲ್ಲೆಲ್ಲ ಬಾವು ಆಗಿರ್ತದೆ, ದವಡೆ ಬಾವು ಮತ್ತು ಗದ್ದಕಟ್ಟು ಇಷ್ಟು ದಪ್ಪ ಊದ್ಕೊಂಡಿರ್ತದೆ. ಮಕ್ಕಳು ತುಂಬ ನೋವು ಮತ್ತು ಏನೂ ತಿನ್ನಲಿಕ್ಕಾಗಲ್ಲ. ಅಂಥ ಸಮಸ್ಯೆ ಇರ್ತಕ್ಕಂಥ ಮಕ್ಕಳಿಗೆ ನೀವು ಮಾಡಬೇಕಾಗಿರೋದಿಷ್ಟೇ, ಹತ್ತಿಯ ಎಲೆಗಳು. ಈ ಹತ್ತಿಯ ಎಲೆಗಳ, ಹತ್ತಿ ಮರದ ಎಲೆಗಳನ್ನು ಕಿತ್ಕೊಂಡು ಬಂದು ಒಂದು 5-10 ಎಲೆಗಳನ್ನು ಕಿತ್ಕೊಂಡ್ಬಂದು ಚೆನ್ನಾಗಿ ಕುಟ್ಟಿ ಅದರ ರಸವನ್ನು ತೆಗೆದುಕೊಳ್ಳಿ. ಆ ತೆಗೆದುಕೊಂಡ ರಸವನ್ನು ಗಂಧ, ಆ ಶ್ರೀಗಂಧ ಏನಿದೆ ಆ ಶ್ರೀಗಂಧವನ್ನು ಗಂಧದ ಕಲ್ಲ ಮೇಲೆ ತೇಯ್ಬೇಕು. ಈ ರಸವನ್ನು ಹಾಕ್ಕೊಂಡು, ನೀರನ್ನು ಹಾಕಿ ತೇಯೋದ್ರ ಬದಲು ಈ ರಸವನ್ನು ಹಾಕ್ಕೊಂಡು ಅದರ ಜೊತೆಗೆ ತೇಯಬೇಕು. ಆ ತೇಯ್ದು ಅದರ ಪೇಸ್ಟನ್ನು ಸಂಪೂರ್ಣವಾಗಿ ಗದ್ದಕಟ್ಟಾಗಿರ್ತಕ್ಕಂಥ ಮಕ್ಕಳಿಗೆ ಅದಕ್ಕೆ ಹಚ್ಚಿದರೆ 2-3 ದಿವಸದಲ್ಲೇ ಆ ಗದ್ದಕಟ್ಟು ಶಮನವಾಗುತ್ತೆ. ದಯವಿಟ್ಟು ಇದನ್ನು ಮಾಡಿ. ತುಂಬ ಅತಿ ಅಮೂಲ್ಯವಾದ ಒಂದು ಮನೆಮದ್ದು ಇದು. ಸ್ನೇಹಿತರೆ, ಇದನ್ನು ಬಳಸಿ ಈ ಒಂದು ಸಮಸ್ಯೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳಿ ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ಇನ್ನೂ ಅತಿ ಅಮೂಲ್ಯವಾದ ವಿಡಿಯೋಗಳೊಂದಿಗೆ ಮತ್ತು ಗಿಡಮೂಲಿಕೆಗಳೊಂದಿಗೆ ಮನೆಯ ಮದ್ದುಗಳೊಂದಿಗೆ ನಾನು ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸಬರಿದ್ದೀರ ಅವರು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸ್ಕೊಡಿ. ನನ್ನ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.